ಯಾವುದೇ ವಸ್ತು, ಉತ್ಪಾದನೆ ಅಥವಾ ಸೇವೆಯ ಪೂರೈಕೆ ಜಾಸ್ತಿ ಇದ್ದಾಗ ಅದರ ಬೆಲೆಯು ಕಡಿಮೆಯಾಗುತ್ತೆ. ಯಥೇಚ್ಛವಾಗಿ ಸಿಗೋದಕ್ಕೆ ಮೌಲ್ಯ ಕಡಿಮೆ. ಹಾಗಾಗಿಯೇ ಕಂಪನಿಗಳು ಕೆಲವು ಬಾರಿ ಪ್ರಾಡಕ್ಟ್ಗಳ ಪೂರೈಕೆಯನ್ನ ದಿಢೀರ್ ನಿಲ್ಲಿಸುತ್ತಾರೆ. ತೀರಾ ಕಡಿಮೆ ಸಂಖ್ಯೆಯಲ್ಲಿ ಅವು ಲಭ್ಯವಾಗುವಂತೆ ಮಾಡ್ತಾರೆ. ಯಾವಾಗ ಗ್ರಾಹಕರಿಂದ ಬೇಡಿಕೆ ಹೆಚ್ಚಾಗುತ್ತೋ ಆಗ ಅದರ ಬೆಲೆಯನ್ನ ಜಾಸ್ತಿ ಮಾಡಿ ಮತ್ತೆ ಮಾರುಕಟ್ಟೆಗೆ ಬಿಡಲಾಗುತ್ತೆ. ಈ ಮೂಲಕ ಸಂಸ್ಥೆಯು ಲಾಭ ಮಾಡಿಕೊಳ್ಳುತ್ತೆ. ಇದೇ ತಂತ್ರವನ್ನ ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಆಡಳಿತವು ವೀಸಾ ವಿಚಾರದಲ್ಲಿ ಮಾಡುತ್ತಿದೆಯಾ ಅನ್ನೋ ಸಂಶಯ ಮೂಡುತ್ತಿದೆ. ಅದಕ್ಕೆ ತಾಜಾ ಉದಾಹರಣೆಯಾಗಿ ಅಮೆರಿಕದ ಪ್ರೀಮಿಯಂ ಟೂರಿಸ್ಟ್ ವೀಸಾ ಪ್ರಸ್ತಾಪವೂ ಕಾಣುತ್ತಿದೆ. $1,000 ಕೊಟ್ಟರೆ ತತ್ಕಾಲ್ ವೀಸಾ, ಹಣ ಕೊಟ್ಟರೆ ವೀಸಾಗೆ ಸ್ಪೆಷಲ್ ಕ್ಯೂ. ಪ್ರವಾಸ, ಉದ್ಯಮ, ವ್ಯಾಪಾರದ ವಿಚಾರವಾಗಿ ತಾತ್ಕಾಲಿಕವಾಗಿ ಅಮೆರಿಕಕ್ಕೆ ಹೋಗಿ ಬರುವವರು ಬಿ1/ಬಿ2 ವೀಸಾ ಅಪ್ಲೈ ಮಾಡ್ತಾರೆ. ಸದ್ಯಕ್ಕೆ ಬಿ1/ಬಿ2 ವೀಸಾಗೆ ಪ್ರೊಸೆಸಿಂಗ್ ಶುಲ್ಕ $185, ಅಂದರೆ ಸುಮಾರು 15,000 ರೂಪಾಯಿಯನ್ನ ಅರ್ಜಿದಾರರು ಪಾವತಿಸುತ್ತಿದ್ದಾರೆ. ಆದರೆ ಅಮೆರಿಕದ ಆಡಳಿತವು ಪ್ರವಾಸಿಗರು ಸೇರಿದಂತೆ ಅಲ್ಪಾವಧಿಗೆ ಯುಎಸ್ ಭೇಟಿಗೆ ಬರುವವರಿಗೆ ಸುಲಭವಾಗಿ ವೀಸಾ ವಿತರಿಸೋಕೆ ಹೊಸ ದಾರಿಯನ್ನು ತೆರೆದಿದೆ. $1,000 ಪಾವತಿ ಮಾಡಿದರೆ ಹೆಚ್ಚು ದಿನ ಕಾಯದೆ ಬಹಳ ವೇಗವಾಗಿ ತತ್ಕಾಲ್ ರೂಪದಲ್ಲಿ ವೀಸಾ ಮಂಜೂರಾಗುವಂತೆ ಮಾಡುವ ಯೋಜನೆ ಇದಾಗಿದೆ. ಆದರೆ 15,000 ರೂಪಾಯಿ ಕೊಡ್ತಿದ್ದವರು 85,000 ಪಾವತಿಸಬೇಕಾಗುತ್ತದೆ. ಭಾರತದಲ್ಲಿರುವ ಅಮೆರಿಕ ಎಂಬೆಸಿ ಕಾನ್ಸುಲೇಟ್ ಕೇಂದ್ರಗಳಲ್ಲಿ ಬಿ1/ಬಿ2 ವೀಸಾದ ಸಂದರ್ಶನಕ್ಕೆ ಒಂದು ವರ್ಷದವರೆಗೂ ಕಾಯಬೇಕಾಗುತ್ತೆ. ಚೆನ್ನೈನ ಕೇಂದ್ರದಲ್ಲಿ ಅಪಾಯಿಂಟ್ಮೆಂಟ್ಗೆ 14 ತಿಂಗಳು ಕಾಯಬೇಕಾಗುತ್ತೆ. ಅದೇ ಹೈದರಾಬಾದ್ ಹಾಗೂ ಕೋಲ್ಕತ್ತಾದಲ್ಲಿ 6ರಿಂದ 7 ತಿಂಗಳು ಕಾಯಬೇಕಾಗುತ್ತೆ. 2-3 ವಾರ ಅಮೆರಿಕಕ್ಕೆ ಟ್ರಿಪ್ ಹೋಗಲು ವೀಸಾಗೋಸ್ಕರ ವರ್ಷದ ಮುಂಚೆನೇ ಅಪ್ಲಿಕೇಶನ್ ಹಾಕಿ ಕಾಯಬೇಕಾದ ಸ್ಥಿತಿಯೂ ಕಿರಿಕಿರಿಯ ವಿಷಯ. ವೀಸಾ ಪ್ರಕ್ರಿಯೆಯನ್ನ ಚುರುಕುಗೊಳಿಸುವಂತೆ ಅಮೆರಿಕಕ್ಕೆ ಭಾರತದ ಅರ್ಜಿದಾರರು ಆಗಾಗ್ಗೆ ಮನವಿ ಮಾಡುತ್ತಲೇ ಇರುತ್ತಾರೆ. ಇದು ಬರೀ ಭಾರತದ ಸ್ಥಿತಿ ಮಾತ್ರ ಅಲ್ಲ, ದುಬೈನಿಂದ ಹಿಡಿದು ಆಸ್ಟ್ರೇಲಿಯಾದವರೆಗೂ ಬಹಳಷ್ಟು ರಾಷ್ಟ್ರಗಳಲ್ಲಿ ಅಮೆರಿಕದ ಅಲ್ಪಾವಧಿ ವೀಸಾಗೂ ತಿಂಗಳಾನುಗಟ್ಟಲೆ ಕಾಯಬೇಕಿದೆ. ಈ ಕಾಯುವಿಕೆ ತಪ್ಪಿಸೋಕೆ ಸ್ಪೆಷಲ್ ಲೈನ್ ಸೃಷ್ಟಿ ಮಾಡಲು ಅಮೆರಿಕ ಆಡಳಿತವು ಪ್ಲಾನ್ ಮಾಡಿದೆ. ಅದಕ್ಕೆ $1,000 ಶುಲ್ಕವನ್ನ ನಿಗದಿ ಮಾಡೋದಾಗಿ ಹೇಳುತ್ತಿದೆ. ಇದೇ ವರ್ಷ ಡಿಸೆಂಬರ್ ಹೊತ್ತಿಗೆ ಈ ಹೊಸ ಆಯ್ಕೆಯನ್ನ ಪರಿಚಯಿಸೋಕೆ ಟ್ರಂಪ್ ಸರ್ಕಾರವು ಕೆಲಸ ಮಾಡುತ್ತಿರುವುದಾಗಿ ವರದಿಯಾಗಿದೆ. ಈಗಾಗಲೇ ಅರ್ಜಿ ಹಾಕಿ ಕಾದಿರುವವರಿಗಿಂತಲೂ ಮುಂಚೆಯೇ $1,000 ಕೊಡೋರಿಗೆ ಟೂರಿಸ್ಟ್ ವೀಸಾ ಲಭ್ಯವಾಗುತ್ತೆ. ತುರ್ತಾಗಿ ಅಮೆರಿಕಕ್ಕೆ ಹೋಗಬೇಕಾದವರು, ಹಣವಂತರಿಗೆ ಈ ವ್ಯವಸ್ಥೆ ಅನುಕೂಲ ಆಗಬಹುದು. ಆದರೆ ರೆಗ್ಯುಲರ್ ವೀಸಾಗೆ ಅಪ್ಲೈ ಮಾಡೋರಿಗೆ ಕಾಯೋದು ಇನ್ನಷ್ಟು ಜಾಸ್ತಿಯಾಗಬಹುದು. ವಲಸೆ ಮತ್ತು ವೀಸಾ ನೀತಿಗೆ ಸರ್ಜರಿ.
ದುಡ್ಡಿದ್ದವರಿಗೆ ಮಾತ್ರ ಸವಲತ್ತು. ಅಮೆರಿಕದ ವೀಸಾ ಮತ್ತು ವಲಸೆ ನೀತಿಗಳಿಗೆ ಭರ್ಜರಿ ಸರ್ಜರಿಯನ್ನ ಶುರು ಮಾಡಿರುವ ಟ್ರಂಪ್ ಆಡಳಿತವು ಹಲವು ನಿರ್ಬಂಧಗಳನ್ನು ಹಾಕುತ್ತಿದೆ. ಹಾಗೆ ಹೊಸ ರೀತಿಯ ವೀಸಾಗಳನ್ನು ತರುವ ಯೋಜನೆಗಳನ್ನು ಆಗಾಗ್ಗೆ ಬಹಿರಂಗ ಮಾಡುತ್ತಿದೆ. ವೀಸಾ ಅಂದ್ರೆ ವಿದೇಶಿಯರು ಅಮೆರಿಕಕ್ಕೆ ಬರೋಕೆ ಇರುವ ಅನುಮತಿ ಪತ್ರ ಮಾತ್ರ ಅಲ್ಲ, ಅದರಿಂದ ಅಮೆರಿಕಕ್ಕೆ ಹಣವು ಹರಿದು ಬರಬೇಕು ಅನ್ನೋದು ಟ್ರಂಪ್ ಉಪಾಯ. ಶ್ರೀಮಂತರು, ದೊಡ್ಡ ಹೂಡಿಕೆದಾರರನ್ನು ಸೆಳೆಯೋಕೆ $5 ಮಿಲಿಯನ್ ಮೊತ್ತದ ಗೋಲ್ಡ್ ಕಾರ್ಡ್ ಅನ್ನ ಟ್ರಂಪ್ ಘೋಷಿಸಿದ್ದರು. $5 ಮಿಲಿಯನ್ ಜೊತೆಗೆ ಬರುವವರಿಗೆ ಕ್ಷಿಪ್ರವಾಗಿ ಅಮೆರಿಕದ ಗ್ರೀನ್ ಕಾರ್ಡ್ ಸಿಗುತ್ತೆ. ಅಮೆರಿಕದಲ್ಲಿ ವ್ಯಾಪಾರ, ಉದ್ಯಮ, ಹೂಡಿಕೆ ಮಾಡುತ್ತಾ ಶಾಶ್ವತವಾಗಿ ಉಳಿಯೋಕ್ಕೂ ಗೋಲ್ಡ್ ಕಾರ್ಡ್ ಅವಕಾಶ ಕೊಡುತ್ತೆ ಅಂತ ಟ್ರಂಪ್ ಹೇಳಿದರು. ಇದರ ಬಗ್ಗೆ ಹಲವು ಮಂದಿ ಅಮೆರಿಕದ ಕೋರ್ಟ್ಗಳಲ್ಲಿ ಪ್ರಕರಣ ಹೂಡಿದ್ದಾರೆ. ದುಡ್ಡು ಕೊಟ್ಟವರಿಗೆ ಮಾತ್ರ ಭವ್ಯ ಸ್ವಾಗತ ಅನ್ನೋ ರೀತಿಯಲ್ಲಿ ಗೋಲ್ಡ್ ಕಾರ್ಡ್ ಕಾಣುತ್ತಿದೆ. ಹಾಗೆ ಈಗ ಪ್ರಸ್ತಾಪ ಮಾಡಿರುವ $1,000ನ ವೀಸಾಗೂ ವಿರೋಧ ವ್ಯಕ್ತವಾಗುತ್ತಿದೆ. ಕಡಿಮೆ ಆದಾಯ ಇರುವವರು ಸಾಮಾನ್ಯ ವೀಸಾಗಳಿಗೆ ಶುಲ್ಕ ಕಟ್ಟಿ ಅರ್ಜಿ ಸಲ್ಲಿಸಿರುತ್ತಾರೆ. ಅವರು ಹಲವು ತಿಂಗಳು ವೀಸಾ ಸಂದರ್ಶನಕ್ಕಾಗಿ ಕಾದಿರುತ್ತಾರೆ. ಆದರೆ ಹೆಚ್ಚು ಹಣ ಕೊಟ್ಟಿರುವವರು ವೀಸಾ ಸಂದರ್ಶನದ ಕ್ಯೂನಲ್ಲಿ ಬೇರೆಯವರನ್ನ ಹಿಂದಿಟ್ಟು ಮುಂದಕ್ಕೆ ಹೋಗುತ್ತಾರೆ. ಇದು ಸರಿಯಾದ ಕ್ರಮವೇ ಅನ್ನೋದು ಪ್ರಶ್ನೆ. 2023ರಲ್ಲಿ ಅಮೆರಿಕ ಟೂರಿಸ್ಟ್ ವೀಸಾ ಸೇರಿದಂತೆ 1 ಕೋಟಿಗೂ ಹೆಚ್ಚು ನಾನ್ ಇಮಿಗ್ರೆಂಟ್ ವೀಸಾಗಳನ್ನು ಕೊಡಲಾಗಿದೆ. ಆದರೆ 2025ರಲ್ಲಿ ಸರ್ಕಾರದ ನಿರ್ಬಂಧಗಳಿಂದಾಗಿ ಈ ಸಂಖ್ಯೆಯು ಕಡಿಮೆಯಾಗುವ ಸಾಧ್ಯತೆ ಇದೆ.